ಕುಡುಕರ ತಾಣವಾದ ಸರ್ಕಾರಿ ಶಾಲೆಯ ಆವರಣ. ಹೌದು, ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಮುಗನೂರು ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಸಂಜೆ ಹೊತ್ತಿಗೆ ಕುಡುಕರ ಹಾವಳಿಯಿಂದ ಶಾಲೆಯ ವಿದ್ಯಾಮಂದಿರ ಈಗ ಕುಡುಕರ ಅಡ್ಡವಾಗಿದೆ. ವಿದ್ಯಾರ್ಥಿಗಳು ಹಾಗೂ ಸಾರ್ವಜನಿಕರ ಮನದಲ್ಲಿ ಪ್ರಶ್ನೆ ಕಾಡ್ತೊಡಗಿದೆ. ಹೌದು, ಗ್ರಾಮದ ವಿದ್ಯಾರ್ಥಿಗಳು ತಾನು ವಿದ್ಯಾಭ್ಯಾಸ ಮಾಡುವ ಪಾಠಶಾಲೆಯನ್ನ ದಿನಾಲು ಸ್ವಚ್ಛಗೊಳಿಸಿ ಪಾಠ ಕಲಿತಾರೆ. ಆ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಬಹಳ ನೊಂದೋಗಿದ್ದಾರೆ ಎಂದು ಗ್ರಾಮಸ್ಥರು ಅಳಲು ತೋಡ್ಕೊಂಡಿದ್ದಾರೆ. ಹೌದು, ಕೆಲವು ಕುಡುಕರು ದಿನನಿತ್ಯ ಶಾಲೆಯ ಅಂಗಳದಲ್ಲಿ ಸಾರಾಯಿ ಕುಡಿಯುವ ಅಭ್ಯಾಸ ಮಾಡಿಕೊಂಡು ಇಡೀ ಗ್ರಾಮವೇ ಕೆಟ್ಟ ಹೆಸರು ತರುತ್ತಿರುವುದು ನೋವಾಗ್ತಿದೆ ಎಂದು ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಆ ಕುಡುಕರು ಯಾರೇ ಆಗಿರ್ಲಿ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕಂತ ಗ್ರಾಮಸ್ಥರು ಕೋರಿದ್ದಾರೆ. ಶ್ರೀಮಂತರ ಎಂಚೂರೆ, ಬ್ಯೂರೋ ರಿಪೋರ್ಟ್, ಬೀದರ್.
ಶಾಲೆ ಮುಗ್ನೂರಿನಲ್ಲಿ ದಿನಾಲು ಯಥಾವತ್ತಾಗಿ ಶಾಲೆಯ ಆವರಣದಲ್ಲಿ, ಕಂಪೌಂಡದಲ್ಲಿ ದಿನಾಲು ಕಿಡಿಗೇಡಿಗಳು ಸೇರಿ ನಮ್ಮ ಶಾಲೆಯ ಆವರಣವನ್ನು ಅಶಿಸ್ತುಗೊಳಿಸುತ್ತಿದ್ದಾರೆ. ನಾನಾ ರೀತಿಯ ವಿಷಕಾರಿಯಾಗಿರ್ತಕ್ಕಂಥ ಬಾಟಲ್ಗಳನ್ನು ಎಸೆದು, ಕಿಟಕಿಗಳನ್ನು ಒಡೆದು, ರೂಮಿನಲ್ಲಿ ಹೋಗಿ ಸಂಡಸನ್ನು ಮಾಡಿ ಮಕ್ಕಳಿಂದ ನಾವು ಬಳಿಸ್ತಕ್ಕಂಥ ಪರಿಸ್ಥಿತಿ ಬರುತ್ತಿದೆ. ಅದಕ್ಕಾಗಿ ಈ ರೀತಿಯ ಅವಾಚ್ಯ ಶಬ್ದಗಳನ್ನು ನಾವು ಒಳ್ಳೆಯ ರೀತಿಯ ನುಡಿಮುತ್ತುಗಳಿಂದಲೂ ಬರೆದ್ರೂ ಅವರು ಮಕ್ಕಳು ಏನು ಮಾಡತ್ತಿದ್ರ, ಕಿಡಿಗೇಡಿಗಳು ಕೇಳ್ತಾ ಇಲ್ಲ. ಅದ್ರ ಸಲುವಾಗಿ ಈ ವಿಷಯವನ್ನು ತಮ್ಮ ಗಮನಕ್ಕೆ ತರಲು ಏನು ಮಾಡತ್ತಿದ್ದೇವೆ ನಾವು ಬಯಸುತ್ತಿದ್ದೇವೆ.